Hi hello guys, welcome back to my YouTube channel Kusuma Achar vlogs. So ಇವತ್ತು ಬಂದ್ಬಿಟ್ಟು ಅಂದರೆ ನಾಳೆ ಮತ್ತು ನಾಡಿದ್ದು ಅಂದರೆ like I mean twenty eight and twenty nine ಬಂದ್ಬಿಟ್ಟು ನಮ್ಮ ತಂಗಿದ ಮದುವೆ ಇರುತ್ತೆ. ಸೊ ಇವತ್ತು ಬಂದ್ಬಿಟ್ಟು ಚಪ್ರ ಪೂಜೆ. ಸೊ ಅದಕ್ಕೋಸ್ಕರ ಇವಾಗ ಹೋಗಬೇಕು. ಆ್ಯಕ್ಚುಲಿ ನಾನು ಇನ್ನೂ ಜಸ್ಟ್ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಇನ್ನೂ ಟಚ್ ಅಪ್ ಮಾಡ್ಕೋಬೇಕು, ಟಚ್ ಅಪ್ ಮಾಡ್ಕೊಂಡಿಲ್ಲ. ಸೊ ನಿಮಗೆ ಹೋಗ್ತಾ ತಿಳಿಸ್ಕೊಡ್ತೀನಿ. Until that stay tune guys.
So guys, ನಾನು ಇವಾಗ ತಾನೇ ಜಸ್ಟ್ ಬಂದೆ ನಮ್ಮ ಮಾಮ ಮನೆಗೆ. ಇವಾಗ ಎಲ್ಲರೂ ಚಪ್ರಕ್ಕಂತ ರೆಡಿ ಮಾಡ್ತಿದ್ದಾರೆ. ಸೊ ಗೈಸ್, ಹಾಗೆ ಈ ಕಡೆ ನಾನು ಮತ್ತು ನಮ್ಮ ಮಾಮ ಮಗಳು ಕಾಫಿ ಕುಡಿತಾ ಇದ್ದೀವಿ. ಇವರೇ ನಮ್ಮ ಮದುವೆ ಹುಡುಗಿ, ನೋಡ್ತಾ ಇರ್ಬೋದು.
ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ ಚಂದ.
ಸೊ ಗೈಸ್, ಇನ್ನೂ ಅವರು ಚಪ್ರ ಹಾಕ್ತಿದ್ರು, ಅದಕ್ಕೋಸ್ಕರ ನಾವು ಸ್ವಲ್ಪ ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡೋಕ್ಕೆ ಬಂದ್ವಿ.
ಕೇಸರಿಗೆ ಬಾತ್.
ನಮ್ಮ ಮದುವೆ ಹುಡುಗಿನೇ ಬಡಿಸ್ತೈತೆ ಪಾಪ.
ಅಕ್ಕ, ಯೂಟ್ಯೂಬ್ಗೆಲ್ಲ ಹಾಕ್ತೀರಾ?
ಹಾಯ್ ಬಾಬಾ, ಏನು ಮಾಡ್ತಿದ್ದೀರಾ?
ಕಾಫಿ ತಗೋ.
ಯಾರ್ಯಾರಿಗೆ?
ಇಲ್ಲಿ ಬಂದು
ಯಾರಿಗೆ ಬೇಕು ಕಾಫಿ ಬನ್ನಿ. ನಮ್ಮ ಬಾಮಕ್ಕ ಹತ್ರ ಸ್ಪೆಷಲ್ ಕಾಫಿ.
ಸ್ಪೆಷಲ್ ಕಾಫಿ ಎಲ್ಲ ಸಕ್ಕರೆ ಹಾಕ್ತಾರೆ, ನಾನು
ನೀವೇನು ಹಾಕ್ತಿದ್ದೀರಾ? ಈ ಕಡೆ ಅತ್ತೆ ಏನೋ ಮಾಡ್ತಿದ್ದಾರೆ. Coffee guys.
Second round coffee. ಜನ ಇದ್ದಾರೆ, ಕಾಫಿ ಕಾಯ್ತಾನೆ ಇರ್ತೀವಿ.
ಎಷ್ಟು ಜನ ಇರ್ಬೋದಕ್ಕ? ತರ್ಟಿ ಮೇಲೆ ಇರ್ಬೋದಾ?
ಹ್ಞೂ, ಜಾಸ್ತಿನೇ ಇದ್ದಾರೆ, ಒಂದು ಐವತ್ತು ಜನ ಇದ್ದಾರೆ.
ಹ್ಞೂ ಕಾಫಿ
ಆಯ್ತು ಆಯ್ತು ಆಯ್ತು. ಕಾಫಿ ಕುಡಿತೀಯಾ?
ಕಾಫಿ ಆಮೇಲೆ ಕುಡಿತೀನಿ.
ಕಾಫಿ ನಮ್ಗೆ ಎಷ್ಟು ಒಬ್ರು ಇದ್ದಾರೆ, ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಓಕೆ. ಇಲ್ಲ, ಏನೋ ಎಲ್ಲದಕ್ಕೂ ರೆಡಿ ಮಾಡ್ತಿದ್ದಾರೆ, ನಂಗೆ ಗೊತ್ತಾಗ್ತಿಲ್ಲ ಏನು ಅಂತ. ನಮ್ಮ ಮದುವೆ ಹುಡುಗಿ ಹೇಳ್ತಾಳೆ ಏನು.
ಕಳಶ ರೆಡಿ ಮಾಡ್ತಾ ಇದ್ದಾರೆ. ಕಳಶ ಮಾಡಿ ತಾಳಿ ಪೋಣಿಸ್ತಾ ಇದ್ದಾರೆ. ಆಮೇಲೆ ಎಲ್ಲ ಒಡವೆಗಳು, ಬಟ್ಟೆಗಳು ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಂಡ್ ಇವತ್ತು ಎಳೆನೀರು ಹಾಕ್ತಾರೆ. ಚಪ್ಪರ ಶಾಸ್ತ್ರ, ಫಸ್ಟ್ ಮದುವೆಯ ಸ್ಟಾರ್ಟಿಂಗ್ ಇವತ್ತು, ವೆಡ್ಡಿಂಗ್ ವೈಬ್ಸ್.
ಮದ್ವೆ ಬಗ್ಗೆ ಹೇಳಕ್ಕ, ನಮ್ ಕಾವ್ಯ ಪಾಪ ಮದ್ವೆ ಆಗ್ತಿದ್ದಾಳೆ.
ಹ್ಮ್, ನಮ್ ಕಾವ್ಯ ಮದುವೆ ಆಗ್ತಾ ಇದ್ದಾಳೆ, ನಮ್ಗೆಲ್ಲ ತುಂಬಾ ಬೇಜಾರಾಗ್ತಿದೆ ಅಷ್ಟೇ, ಇನ್ನೇನು ಹೇಳಿ.
ಕಾವ್ಯನ ತುಂಬಾ ಮಿಸ್ ಮಾಡ್ಕೊಂತೀವಿ ಹೇಳ್ಬೇಕಾದ್ರೆ.
ಮಿಸ್ ಮಾಡ್ಕೊಂತೀವಿ. ಇವತ್ತೆಲ್ಲ ನಾಳೆ ನಾಡ್ದಲ್ಲಿ ತುಂಬಾ ಮಿಸ್ ಮಾಡ್ಕೊಂತೀವಿ. ಅವಳು ನಾನು ಮಾಡಿ ಬೆಳೆಸಿರೋ ಮಕ್ಕಳು ಅವಳು. ತುಂಬಾ ಚೆನ್ನಾಗಿ ಹುಡುಗಿ, ಒಳ್ಳೆ ಹುಡುಗಿ. ಹೇಳ್ಬೇಕಾದ್ರೆ ಏನಿಲ್ಲ, ನಮ್ಮ ಒಳ್ಳೆ ಹುಡುಗಿ ಅವಳು, ನನ್ನ ಮಗಳು ಅವಳು. ಮುದ್ದು ಮಗಳು, ಮುದ್ದು ಮಗಳು.
ಈ ಕಡೆ ಬಂದರೆ ಗೈಸ್, ಈ ಕಡೆ ಶಾಸ್ತ್ರಕ್ಕೆಲ್ಲ ಲೈಕ್ ರೆಡಿ ಮಾಡ್ಕೋತಾ ಇದ್ದಾರೆ. ಹಳದಿ ಶಾಸ್ತ್ರ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಚಪ್ರ ಪೂಜೆ.
ಇದು ಅಂಗಡಿಲೇ ಸಿಗುತ್ತೆ.
ಮಾಮ್ಸ್
ಕೆಟ್ಟೋಗಿರುತ್ತೆ ಜಾಸ್ತಿ.
ಡೈರಳಿ ತಗೊಂಬ.
ಹ್ಮ್, ಆಯ್ತು.
Under the boughs where the shadows play, the wind hums songs at the break of day.
ಹಾಕಂಗಿಲ್ಲ ನಾವು.